ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದಷ್ಟು ಶೇರ್ ಮಾಡಿ. ಅದರಂತೆ ನನ್ನದು ಸ್ವತಂತ್ರ ಪತ್ರಿಕೋದ್ಯಮ. ನನಗೆ ಯಾರದಾದರೂ ಕೃಪಾಶೀರ್ವಾದ ಬೇಕು ಅಂದರೆ ತಮ್ಮದು, ತಮ್ಮ ಪ್ರೀತಿ, ತಮ್ಮ ಬೆಂಬಲ ಮಾತ್ರ. ಯಾರದೇ ರಾಜಕಾರಣಿಗಳು, ಉದ್ಯಮಪತಿಗಳ ಬೆಂಬಲ ನನಗೆ ಅಗತ್ಯ ಇಲ್ಲ. ತಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ಎಸ್, ಬಹಳ ಮುಖ್ಯವಾದ ಬೆಳವಣಿಗೆ, ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ರಾಜ್ಯಗಳ ಚುನಾವಣಾ ದಿನಾಂಕ ಈ ಸಂಜೆ ಪ್ರಕಟ ಆಯಿತು. ಸೊ ಅದರಂತೆ ಕರ್ನಾಟಕದ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆ ಕೂಡ ನಡೀತಾ ಇದೆ. ಸೊ ಈ ಒಂದು ಉಪಚುನಾವಣೆ ಬಹಳ ಮಹತ್ವದ್ದು. ಇದು ನಡೆದ ನವೆಂಬರ್ ಹದಿಮೂರರಂದು ನಡೆಯುತ್ತೆ. ನಾನು ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಬಗ್ಗೆ ನಾಳೆ ಮಾತನಾಡ್ತೀನಿ. ಇವತ್ತಿನ ಈ ಮೂರು ರಾಜ್ಯದ ಮೂರು ಉಪಚುನಾವಣೆ ಬಹಳ ಮಹತ್ವದ್ದು ಅಂತ ಅನ್ಸುತ್ತೆ. ಅದರ ಜೊತೆಗೆ ಈ ಸಂಜೆ ಮುಖ್ಯ ಚುನಾವಣಾ ಆಯುಕ್ತರು ನಡೆಸಿದ ಪತ್ರಿಕಾಗೋಷ್ಠಿ, ರಾಜೇಂದ್ರ ಕುಮಾರ್ ಅವರು, ಬಹಳ ಕುತೂಹಲಕರವಾದ ಅಂಶಗಳು ಅವರದ್ದು. ಮೊದಲನೇದಾಗಿ ಅವರು ಎಕ್ಸಿಟ್ ಪೋಲನ್ನು ಸಂಪೂರ್ಣವಾಗಿ ತಳ್ಳಿ ಹಾಕಿದ್ದಾರೆ. ಎಕ್ಸಿಟ್ ಪೋಲ್ ಅನ್ನುವುದೇ ಏನಿದೆ ಅದೊಂದು ಊಹಾತ್ಮಕವಾದದ್ದು, ಊಹೆ ಅಷ್ಟೇ, ಅದರಲ್ಲಿ ಇನ್ನೇನೂ ಇಲ್ಲ ಅನ್ನುವ ರೀತಿ ಅವರು, ಇದು ನನಗೆ ಆಶ್ಚರ್ಯವನ್ನು ಉಂಟು ಮಾಡಿದೆ. ಎಕ್ಸಿಟ್ ಪೋಲ್ಗಳು ಸರಿಯಾಗುವುದು ಸರಿಯಾಗದಿರುವುದು ಬೇರೆ, ಆದರೆ ಎಕ್ಸಿಟ್ ಪೋಲನ್ನು ಸಂಪೂರ್ಣವಾಗಿ ನಿರಾಕರಿಸೋದು ಸಾಧ್ಯ ಅಲ್ಲ. ಯಾಕಂದರೆ ಅದು ಲಾ ಆಫ್ ಪ್ರೊಬ್ಯಾಬಿಲಿಟಿಯ ಮೇಲೆ ನಡೆಯುತ್ತೆ. ಲಾ ಆಫ್ ಪ್ರೊಬ್ಯಾಬಿಲಿಟಿ ಅಂದ್ರೆ ಏನು, ಸ್ಯಾಂಪಲ್ ಸಿಲೆಕ್ಷನ್ ಏನು, ಅದು ಹೇಗೆ ಮಾಡ್ತಾರೆ ಪ್ರೊಸೆಸ್ಸು, ಈ ರಾಜೇಂದ್ರ ಕುಮಾರ್ ಅನ್ನುವ ಚುನಾವಣಾ ಆಯುಕ್ತರಿಗೆ, ಮುಖ್ಯ ಚುನಾವಣಾ ಆಯುಕ್ತರಿಗೆ ಗೊತ್ತಿದ್ದಂತೆ ಇಲ್ಲ. ರಿಸಲ್ಟ್ ತಪ್ಪು ಬರ್ಬೋದು, ಯಾಕಂದರೆ ಸ್ಯಾಂಪಲ್ ಆಯ್ಕೆಯಲ್ಲಿ ತಪ್ಪಾಗೋ ಚಾನ್ಸಸ್ ಇರುತ್ತೆ. ಅದರ ಜೊತೆಗೆ ನೀವು ಯಾರನ್ನ ಈ ಸ್ಯಾಂಪಲ್ ಆಗಿ ತೆಗೆದುಕೋತಾರೋ ಅವರೇ ಸುಳ್ಳು ಹೇಳುವ ಚಾನ್ಸಸ್ ಇರುತ್ತೆ. ಆದರೂ ಕೂಡ ಬಹುತೇಕ ಏನು ಈ ಒಂದು ಸಮೀಕ್ಷೆ ಎಕ್ಸಿಟ್ ಪೋಲ್ಗಳಿರ್ತವೆ, ಮತಗಟ್ಟೆ ಸಮೀಕ್ಷೆ ಅಂತೇಳಿ, ಅದು more than ninety five percent ಸರಿಯಾದಂಥ ಉದಾಹರಣೆ ಜಾಸ್ತಿ ಇದೆ. ಲಾಸ್ಟ್ ಇಲೆಕ್ಷನಲ್ಲಿ ಫೇಲ್ ಆಗಿರೋದು ಬೇರೆ. ಆದರೆ ಆಶ್ಚರ್ಯಕರ ಅದು ಅಂದರೆ ಚುನಾವಣಾ ಆಯುಕ್ತರು ಅದು ಎಲ್ಲವೂ ಸುಳ್ಳು, ಭ್ರಮೆ, ಊಹಾತ್ಮಕ ಅಂತ ಹೇಳಿ, ಇದು ಆಶ್ಚರ್ಯಜನಕ. ಅದರ ಜೊತೆ ಕಾಂಗ್ರೆಸ್ ಮಾಡಿದ ಆರೋಪ ಏನಿದೆ, ಸೊ ಇಡೀ ಮತಯಂತ್ರದ ಮೇಲಿನ ಆರೋಪಗಳನ್ನು ಅವರು ತಳ್ಳಿ ಹಾಕಿದ್ದಾರೆ. ತಳ್ಳಿ ಹಾಕಲೇಬೇಕು. ಅದು ಕೂಡ ಊಹಾತ್ಮಕ ಅಂತ ಹೇಳಿಲ್ಲ ಅವರು, ಸುಳ್ಳು ಅಂತೇಳಿ, what ever it be. So ಅದಾದ ಮೇಲೆ ದಿನಾಂಕವನ್ನು ಪ್ರಕಟಿಸಲಾಯಿತು. ಈಗ ನಾವು ಕರ್ನಾಟಕದ ಮೂರು ಕ್ಷೇತ್ರಗಳಲ್ಲಿ ನಡೆಯುವ ಈ ಉಪಚುನಾವಣೆಯ ಬಗ್ಗೆ ನಾವು ಚರ್ಚಿಸೋಣ, ಮಾತನಾಡೋಣ. ಒಂದು ಚನ್ನಪಟ್ಟಣ, ಅದರ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಇನ್ನೊಂದು ಶಿಗ್ಗಾಂವ್, ಮತ್ತೊಂದು ಸಂಡೂರು. ಸೊ ಸಂಡೂರಿನಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದರು, ಅವರು ಪಾರ್ಲಿಮೆಂಟಿಗೆ ನಿಂತು ಹೋದರು. ಶಿಗ್ಗಾಂವ್ನಲ್ಲಿ ಬಸವರಾಜ Bommai ಅವರ ಕ್ಷೇತ್ರ ಆಗಿತ್ತು, ಅವರು ರಿಸೈನ್ ಮಾಡಿ ಪಾರ್ಲಿಮೆಂಟಿಗೆ ಹೋದರು. ಚನ್ನಪಟ್ಟಣ ಡಿ ಕೆ ಶಿವಕುಮಾರ್ ಅವರು. ಅಂದರೆ ಈ ಮೂರು ಕ್ಷೇತ್ರಗಳು ಒಂದೊಂದು ಕ್ಷೇತ್ರ ಒಂದೊಂದು ರಾಜಕೀಯ ಪಕ್ಷಕ್ಕೆ ಸೇರಿದ್ದು ಅಂತ ಹೇಳ್ಬೋದು. ಬಿ ಜೆ ಪಿ, ಕಾಂಗ್ರೆಸ್ ಮತ್ತು ಜೆ ಡಿ ಎಸ್. ಈ ಒಂದು ಮೂರು ಕ್ಷೇತ್ರಗಳಲ್ಲಿ ಮೂರು ಕ್ಷೇತ್ರಗಳಲ್ಲಿ ನಾವು ಗೆಲ್ತೀವಿ ಅನ್ನುವ ಮಾತನ್ನ ಬಿ ಜೆ ಪಿಯ ರಾಜ್ಯ ಘಟಕದ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಹೇಳಿದ್ದಾರೆ. ಅದರಂತೆಯೇ ಕಾಂಗ್ರೆಸ್ ರಾಜ್ಯ ಘಟಕದ ಅಧ್ಯಕ್ಷರಾಗಿರುವ ಡಿ ಕೆ ಶಿವಕುಮಾರ್ ನಾವು ಮೂರನ್ನು ಗೆಲ್ತೀವಿ ಅಂತ ಹೇಳಿದ್ದಾರೆ. ಆದರೆ ಈ ಉಪಚುನಾವಣೆ ಹಲವು ದೃಷ್ಟಿಯಿಂದ ಬಹಳ ಮುಖ್ಯವಾದದ್ದು. ಅದನ್ನು ವ್ಯಕ್ತಿಗತವಾಗಿ ನಾವು ನೋಡೋದಾದರೆ it is challenging for ಒಂದು ಬಿ ಜೆ ಪಿಯ ರಾಜ್ಯ ಘಟಕದ ಅಧ್ಯಕ್ಷರಿಗೆ ಒಂದು ಬಹುದೊಡ್ಡ ಚಾಲೆಂಜ್ ವಿಜಯೇಂದ್ರ ಅವರಿಗೆ. ಎರಡನೇದು ಸನ್ಮಾನ್ಯ ಕೇಂದ್ರ ಸಚಿವರಾಗಿರುವ ಕುಮಾರಸ್ವಾಮಿ ಅವರಿಗೆ ಚಾಲೆಂಜ್. ಮೂರನೆಯದು ಡಿ ಕೆ ಶಿವಕುಮಾರ್ ಮತ್ತು ಅವರ ಏನು ಡಿ ಕೆ ಬ್ರದರ್ಸ್ ಇದ್ದಾರೆ ಅವ್ರಿಗೆ ಚಾಲೆಂಜ್. ಆದರೆ ಬಹಳ ಮುಖ್ಯವಾದ ಚಾಲೆಂಜ್ ಯಾರಿಗೆ ಆಗಿದ್ರೆ ಅದು ನೋಡಿದರೆ ಒಂದು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ಸಚಿವರಾಗಿರುವ ಕುಮಾರಸ್ವಾಮಿ ಅವರು. ಯಾಕೆಂದರೆ ಚನ್ನಪಟ್ಟಣ ಅವರ ಕ್ಷೇತ್ರ ಎರಡು ಬಾರಿ ಗೆದ್ದಿದ್ದು, ಅವರು ಅದನ್ನು ಉಳಿಸಿಕೊಳ್ಳಲೇಬೇಕಾಗಿದೆ. ಅವರಿಗೆ ಒಕ್ಕಲಿಗರ ಸಾಮ್ರಾಜ್ಯದ ನಿಯಂತ್ರಣ ಏನಿದೆ ಆ ನಿಯಂತ್ರಣವನ್ನು ಹಾಗೆ ಉಳಿಸ್ಕೋಬೇಕು ಅಂದರೆ ಅವ್ರು ಗೆಲ್ಲೇಬೇಕು. First thing. Second, J D S ಪಕ್ಷದ ದೃಷ್ಟಿಯಿಂದ ಇವರು ಕೇಂದ್ರಕ್ಕೆ ಹೋದ ಮೇಲೆ ಮುಂದಿನ ನಾಯಕರಾರು ಅನ್ನುವ ಪ್ರಶ್ನೆಗೆ ಉತ್ತರ ತರಿಸ್ಕೊಡ್ಬೇಕು. ಈಗಿನ ರಾಜಕೀಯ ಬೆಳವಣಿಗೆಯಲ್ಲಿ ಒಂದು ರೇವಣ್ಣ ಅವರ ಮಕ್ಕಳು ಅವರು ಒಂದು ರೀತಿ ವಾಶ್ ಔಟ್ ಆದಾಗೆ ಪಕ್ಕಕ್ಕೆ ಹೋಗ್ಬಿಟ್ಟಿದ್ದಾರೆ. ಇದರಿಂದಾಗಿ ಕುಮಾರಸ್ವಾಮಿ ಮತ್ತು ಅವರ ಮಕ್ಕಳಿಗೆ ಚಾಲೆಂಜ್ ಮಾಡುವ ಇನ್ನೊಬ್ಬರು ಇಲ್ಲ. ಚಾಲೆಂಜ್ ಮಾಡಿದರೆ ಜನ ಮಾಡಬೇಕು ಹೊರತು ಇನ್ನೊಬ್ಬರು ಇಲ್ಲ. ಸೊ ಆ ಕಾರಣಕ್ಕಾಗಿ ಅವರಿಗೆ ತಕ್ಷಣ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಆಯ್ಕೆ ಮಾಡಿ ಅವರನ್ನು ವಿಧಾನಸಭೆಗೆ ಕಳಿಸ್ಬೇಕು. Because ಒಂದು ನಿಖಿಲ್ ಅವರು ರಿಹ್ಯಾಬಿಲಿಟೇಷನ್ ಮಾಡಬೇಕು. ಈಗಾಗಲೇ ಎರಡು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಮತ್ತು ಜೆ ಡಿ ಎಸ್ನ ಮುಂದಿನ ನಾಯಕರು ಯಾರು ಅಂತ ಈಗಲೇ ಅವರು ಪ್ರತಿಬಿಂಬಿಸಬೇಕಾಗಿದೆ. ಯಾಕಂದರೆ ಮುಂಬರುವ ಏನು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಮೊದಲು ಅವ್ರ ನಾಯಕತ್ವದ ಪ್ರಶ್ನೆ ಕ್ಲಿಯರ್ ಆಗಬೇಕು ಅವರಿಗೆ. ಸೊ ಬಹುದೊಡ್ಡ ಚಾಲೆಂಜು ಕುಮಾರಸ್ವಾಮಿ ಅವರಿಗಿದೆ. ಒಂದು ನಿಖಿಲ್ ಅವ್ರನ್ನ ನಿಲ್ಲಿಸಿ ಅವರು ಗೆಲ್ಲಿಸಬೇಕು ಅಂತಂದ್ರೆ ಆಗಿರುವ ಪ್ರಶ್ನೆ ಏನು ಅಂದರೆ, ಕಾಂಗ್ರೆಸ್ ಯಾರ ಅಭ್ಯರ್ಥಿಯನ್ನು ಹಾಕ್ತಾರೆ, ಸಿ ಪಿ ಯೋಗೇಶ್ವರ್ ಏನು ಮಾಡ್ತಾರೆ, ಸಿ ಪಿ ಯೋಗೇಶ್ವರ್ ಹೋಗ್ಬಿಟ್ಟು ಕಾಂಗ್ರೆಸ್ ಜೊತೆ ಸೇರಿ ಕಾಂಗ್ರೆಸ್ ಅಭ್ಯರ್ಥಿ ಆಗ್ತಾರೆ. ಈ ಚಾಲೆಂಜನ್ನು ಹೇಗೆ ಸ್ವೀಕಾರ ಮಾಡ್ತಾರೆ ಉಪಮುಖ್ಯಮಂತ್ರಿಗಳು?
ಸೊ ಇದು ಎಂತಹ ಸ್ಥಿತಿಯನ್ನು ನಿರ್ಮಿಸಿದೆ ಅಂದರೆ do or die ಅಂತಾರಲ್ಲ, ಆ ಸ್ಥಿತಿ ಕುಮಾರಸ್ವಾಮಿಯವರಿಗೆ ನಿರ್ಮಾಣ ಆಗಿದೆ. ಬಿ ಜೆ ಪಿಗೆ ಅಂಥದ್ದೇನು ಹೇಳುವಂಥದ್ದು ಬೆಂಬಲ ಚನ್ನಪಟ್ಟಣದಲ್ಲಿ ಇಲ್ಲ. ಆದರೆ ಯೋಗೇಶ್ವರಿಗೆ ಬೆಂಬಲ ಇದೆ. ಯೋಗೇಶ್ವರ್ ಬಿ ಜೆ ಪಿಯಲ್ಲಿದ್ದರೆ ಬಿ ಜೆ ಪಿಗೆ ಶಕ್ತಿ. ಯೋಗೇಶ್ವರ್ ಬಿ ಜೆ ಪಿಯಿಂದ ಹೊರಗಡೆ ಹೋಗ್ಬಿಟ್ರೆ ಅದು ಅಟ್ಲೀಸ್ಟ್ ಬರೇ J D S Kumaraswamy fight ಆಗುತ್ತೆ. ಆವಾಗ Kumaraswamy versus D K brothers ಆಗುತ್ತೆ. ಸೊ ಆದ್ದರಿಂದ it's serious problem ಇರುವುದು ಅಥವಾ ಸವಾಲಿರುವುದು ಮೊದಲನೇದಾಗಿ ಸನ್ಮಾನ್ಯ ಕೇಂದ್ರ ಸಚಿವರಾಗಿರುವ ಕುಮಾರಸ್ವಾಮಿ ಅವರಿಗೆ. It's a major. ಅವರು ಒಕ್ಕಲಿಗರ ಒಂದು ಕೋಟೆಯನ್ನು ಉಳಿಸ್ಕೋತಾರ ಅಥವಾ ಕೋಟೆಯನ್ನು ಕಳಿಸ್ಕೋತಾರ, ಇದು ಈ ಚುನಾವಣೆಯಲ್ಲಿ ಡಿಸೈಡ್ ಆಗುತ್ತೆ. ಸೆಕೆಂಡ್ ಚಾಲೆಂಜ್, ಇನ್ನೊಂದು ಎರಡನೇ ಚಾಲೆಂಜ್ ಇರುವುದು ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಾಗಿರುವ ವಿಜಯೇಂದ್ರ ಅವರಿಗೆ. ಪಕ್ಷದ ಒಳಗಡೆನೆ ಅವರ ಬಗ್ಗೆ ಬಹಳಷ್ಟು ವಿರೋಧ ಇರುವ ಸಂದರ್ಭದಲ್ಲಿ ಅವರು ಗೆಲ್ಲೇಬೇಕು. ನಾವು ಮೂರು ಗೆಲ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ, ಆದರೆ ಅವ್ರು ಸುಲಭ ಅಲ್ಲ, ಅಷ್ಟು ಈಸಿ ಆಗಿಲ್ಲ. ಸೊ ಆದ್ರಿಂದ ಇದು ಬಹುದೊಡ್ಡ ಚಾಲೆಂಜ್. ಕುಮಾರಸ್ವಾಮಿಯ ನಂತರ ಸವಾಲು ಇರುವುದು ಬಿ ಜೆ ಪಿ ರಾಜ್ಯ ಘಟಕದ ಅಧ್ಯಕ್ಷರಾಗಿರುವ ವಿಜಯೇಂದ್ರ ಅವರಿಗೆ. ಅವರು ತಮ್ಮ ಶಕ್ತಿಯನ್ನ ಸಾಬೀತುಪಡಿಸಬೇಕು, ತಮ್ಮ ವಿರೋಧಿಗಳ ಬಾಯಿ ಮುಚ್ಚಿಸ್ಬೇಕು. ಅವರು ಅವರು ವಿರೋಧಿಗಳಿಗೆ ಬಾಯಿ ಮುಚ್ಚಿಸ್ಬೇಕು ಅಂದ್ರೆ ಮೂರು ಕ್ಷೇತ್ರ ಗೆಲ್ಬೇಕು ಅವರು. ಅದು ಸಾಧ್ಯ ಆಗುತ್ತಾ ವಿಜಯೇಂದ್ರ ಅವರಿಗೆ? ಯಾಕೆಂದ್ರೆ ವಿಜಯೇಂದ್ರ ಇನ್ನೂ ಕೂಡ Yadiyoorappa ನವರ ಸ್ಥಾನವನ್ನು ಅಲಂಕರಿಸುವಷ್ಟು ಬೆಳೆದಿಲ್ಲ ಅವರು ರಾಜಕೀಯವಾಗಿ. ಅದರ ಜೊತೆಗೆ ಅವರ ಮಾತು ಕೃತಿ ಎಲ್ಲ ಏನಿದೆ ಅದು ಇನ್ನೂ ಕೂಡ ಚೈಲ್ಡಿಶ್ ಆಗಿ ಕಾಣುತ್ತೆ. ಅವ್ರು ಹೇಳುವ ಮಾತುಗಳು, ಆಡುವ ಮಾತುಗಳು, ಅವ್ರಿಗೆ ಯಾರು ಅಡ್ವೈಸರ್ ಇಟ್ಕೊಂಡಿದ್ದಾರೆ ಗೊತ್ತಿಲ್ಲ ವಿಜಯೇಂದ್ರ. ಬಟ್ ಅವರು ಆಡುವ ಮಾತುಗಳು ಒಬ್ಬ ರಾಜ್ಯ ಘಟಕದ ಅಧ್ಯಕ್ಷರಿಗೆ ಬೇಕಾದಂತಿಲ್ಲ. ಆದರೆ ಅವ್ರ ಜೊತೆ ಕಾಂಪೀಟ್ ಮಾಡೋಕ್ಕೆ ಅಶೋಕ್ ಇದ್ದಾರೆ, ಅವ್ರು ಇನ್ನೂ ಚೈಲ್ಡಿಶ್. ಅವ್ರು ನೀವು ಮಾತಾಡೋದು ನೋಡ್ಬಿಟ್ರೆ ಮುಗ್ದೋಯ್ತು ಕತೆ. ಸೊ ವಿಜಯೇಂದ್ರನು ಹಾಗೇನೆ, ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ, ಇವತ್ತು ಕೊಡ್ತಾರೆ, ನಾಳೆ ಬೆಳಗ್ಗೆ ಕೊಡ್ತಾರೆ ಅಂತ ಹೇಳಿ ಹೇಳಿ ಜನ ನಂಬೋದ್ ಲೆವೆಲೇ ಹೊರಟೋಗ್ಬಿಟ್ಟು ಆ ರೀತಿ ಹೇಳಿಕೆಗಳನ್ನು ಕೊಡ್ತಾ ಬಂದಿದ್ದು. ಸೊ ಅದ್ರ ಜೊತೆಗೆ ಅವ್ರ ಪಕ್ಷವನ್ನು ಹೇಗೆ ಮುನ್ನಡೆಸ್ತಾರೆ ಅಂತ ಅವರ ಶಕ್ತಿ ಇನ್ನೂ ಸಾಬೀತಾಗಿಲ್ಲ. ಈ ಚುನಾವಣೆಯಲ್ಲಿ ಅವರು ತಮ್ಮ ಶಕ್ತಿಯನ್ನು ಸಾಬೀತುಪಡಿಸಬೇಕು. Otherwise is going to lose his post, ಅನುಮಾನ ಬೇಕಾಗಿಲ್ಲ. ಬಿ ಜೆ ಪಿ high command ಕೂಡ ಸೀರಿಯಸ್ಲಿ ಕೀನಾಗಿ ಅಬ್ಸರ್ವ್ ಮಾಡ್ತಾ ಇದೆ. ಸೊ ಇದುವರೆಗೆ ಅವರಿಗೆ ಅವರ ಶಕ್ತಿಯನ್ನ You see that ಸಾಬೀತುಪಡಿಸುವ ಅವಕಾಶ ಬಂದಿಲ್ಲ. ಪಾರ್ಲಿಮೆಂಟ್ ಎಲೆಕ್ಷನ್ ನಂತರ this is the major thing you will have to prove. ಅವರಿಗೆ ಹಣದ ತೊಂದರೆ ಏನಿಲ್ಲ. ಈ ಚುನಾವಣೆಯಲ್ಲಿ ಮೂರು ಪಕ್ಷದವರು ಯಾರಿಗೂ ಹಣದ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಇರೋದು ಜನ ಬೆಂಬಲ ಎಟ್ಟರ ಮಟ್ಟಿಗೆ ಸಿಗುತ್ತೆ ಅನ್ನೋದು ಮಾತ್ರ ಇವ್ರ ಪ್ರಾಬ್ಲಮ್, ಇನ್ಯಾವುದೂ ಇಲ್ಲ. ಹಣದ ಗಿಣದ ಪ್ರಾಬ್ಲಮ್ ಇಲ್ಲ. ಸೊ ಆ ಕಾರಣಕ್ಕಾಗಿ ಯು ಸಿ that ಬಹಳ ಇಂಪಾರ್ಟೆಂಟ್ ಆಗಿ ವಿಜಯೇಂದ್ರ ಪ್ರೂವ್ ಮಾಡಬೇಕು. ವಿಜಯೇಂದ್ರ ಪ್ರೂವ್ ಮಾಡೋಕೆ ಇರುವುದು ಒಂದು, ಇನ್ನೂ ಕೂಡ ಚನ್ನಪಟ್ಟಣದ ಬಗೆಹರಿಸಬೇಕು, ಅದು ಜೆ ಡಿ ಎಸ್. ಎರಡು ಕ್ಷೇತ್ರಗಳು ಉಳಿತು, ಸಂಡೂರು, ಶಿಗ್ಗಾಂವ್. ಸೊ ಶಿಗ್ಗಾಂವ್ನಲ್ಲಿ ಯಾರನ್ನು ನಿಲ್ಲಿಸ್ತಾರೆ ಅನ್ನೋದು ಇಂಪಾರ್ಟೆಂಟ್. ಸೊ ಒಂದು Bommai ಅವರ ಮಗನನ್ನೇ ನಿಲ್ಲಿಸ್ತಾರ, ಇನ್ನೊಂದು ಮಾಡ್ತಾರೆ. ಕಳೆದ ಚುನಾವಣೆಯಲ್ಲಿ Bommai ಮೂವತ್ತೈದು ಸಾವಿರ ಮತದ ಅಂತರ ಅಂತ ಗೆದ್ದಿದ್ರು, ಅದು ದೊಡ್ಡದಲ್ಲ. ಅವಾಗ ಯೂಸುವಲಿ ಕಾಂಗ್ರೆಸ್ ಮುಸ್ಲಿಂ ಅಭ್ಯರ್ಥಿ ಕೊಟ್ಟಿದ್ದು, ಈ ಸಲ ಚೇಂಜ್ ಆದರೂ ಆಗ್ಬೋದು. ಸೊ ಯಾರೋ ಲಿಂಗಾಯತರಿಗೆ ಕೊಟ್ಬಿಟ್ರೆ ಫೈಟ್ will be ಭಾಳ ಕ್ಲೋಸ್ ಆದ ಫೈಟ್ ನಡೆಯುವ ಚಾನ್ಸಸ್ ಶಿಗ್ಗಾಂವ್ನಲ್ಲಿದೆ, ಅಷ್ಟು ಸುಲಭ ಅಲ್ಲ. ಸೊ ಅದರಿಂದ ಶಿಗ್ಗಾಂವ್ದು ಹೇಳೋಕ್ಕಾಗಲ್ಲ. ಇನ್ನು ಉಳಿದಿರುವ ಸಂಡೂರು, ಸಂಡೂರು ಬೇಸಿಕಲಿ ಅದು ಕಾಂಗ್ರೆಸ್ ಕ್ಷೇತ್ರ ಅಂತಾನೆ ನಂಬಲಾಗಿದೆ ನಂಬಲಾಗಿದೆ. ಈಗೇನಾಗುತ್ತೆ ನೋಡಬೇಕು. ತುಕಾರಾಮ್ ಅವರು ಪಾರ್ಲಿಮೆಂಟಿಗೆ ಹೋದ್ರಿಂದ ಅದು ಉಳಿದಿದೆ. ಆದರೂ ಅದರಲ್ಲಿ ಈಗ ಎರಡು ಹೆಸರುಗಳು ಕೇಳಿ ಬರ್ತಾ ಇವೆ, ಒಂದು ತುಕಾರಾಮ್ ಅವರ ಹೆಂಡತಿ ಅಥವಾ ಅವರ ಮಗಳು ಅಂತ. Whatever it may be. ಆದರೆ ಈಗ ಒಂದು ಬಿ ಜೆ ಪಿಗೆ ಇವರು ಬಂದಿರುವ ರೆಡ್ಡಿ ಕಂಪನಿ, ಜನಾರ್ದನ್ ರೆಡ್ಡಿ ಎಂಟ್ರಿ ತಗೊಂಡಿದ್ದಾರಲ್ವಾ ಅವರು, ಅದ್ರ ಜೊತೆಗೆ ಬಳ್ಳಾರಿಗೂ ಅವರಿಗೆ ಎಂಟ್ರಿ ಕೊಟ್ಟಿದೆ ನ್ಯಾಯಾಲಯ. ಹೀಗಾಗಿ ಅವರು ಗೆಲ್ಲೋದಕ್ಕೆ ಫೈಟ್ ನಡೆಸ್ಬೋದು. ಅದರ ಜೊತೆಗೆ yes, there will be a fight between Janardhan Reddy ಗುಂಪು ಮತ್ತು ನಾಗೇಂದ್ರ ಗುಂಪು. ನಾಗೇಂದ್ರ ಅವರು ಜೈಲಿಂದ ಹೊರಗಡೆ ಬಂದಿದ್ದಾರೆ. There will be serious fight. So ಆದ್ದರಿಂದ ಈ ಮೂರು ಕ್ಷೇತ್ರಗಳಲ್ಲಿ ಯಾವುದೂ ಕೂಡ ಸುಲಭವಾಗಿಲ್ಲ ಯಾವುದೇ ರಾಜಕೀಯ ಪಕ್ಷ. That is a situation. ಆದ್ದರಿಂದ ವಿಜೇಂದ್ರ ಅವರಿಗೆ ಇದು ಎಷ್ಟರ ಮಟ್ಟಿಗೆ ಸಿ ಅವರ ಅವರ ನಾಯಕತ್ವವನ್ನು ಗಟ್ಟಿಗೊಳಿಸೋದು ಇದರಿಂದ ಆಗುತ್ತೆ ಗೊತ್ತಿಲ್ಲ, ಹೇಳೋದಕ್ಕೆ ಸಾಧ್ಯ ಇಲ್ಲ. ಮೂರು ಗೆಲ್ತೀವಿ ಅಂತ ಹೇಳ್ಬೋದು, ಅದು ಹೇಳಿದಷ್ಟು ಸುಲಭ ಆಗಿಲ್ಲ. ಸೊ ವಿಜೇಂದ್ರ ಒಂದು ಸಂಡೂರನ್ನು ಗೆಲ್ಲುವುದು ಕಷ್ಟ, ಅವರು ಶಿಗ್ಗಾವನ್ನು ಕಳ್ಕೊಬಿಟ್ರೆ then you will be in great trouble. ಅವರ ವಿರೋಧಿಗಳು ಅವ್ರ ಮೈ ಮೇಲೆ ಬೀಳೋದಕ್ಕೆ ಪ್ರಾರಂಭ ಮಾಡ್ತಾರೆ, ಅನುಮಾನ ಬೇಕಾಗಿಲ್ಲ. ಯತ್ನಾಳ್ ನಾಯಕತ್ವದಲ್ಲಿ ಹೊರಗಡೆ ಪಕ್ಷದಿಂದ ಹೊರಗೆ ಹಾಕೊಂಡಿದ್ದಂಥ Eshwarappa and company they will fight. ಆದ್ದರಿಂದ ವಿಜಯೇಂದ್ರ ಅವರಿಗೆ ಬಹುದೊಡ್ಡ ಚಾಲೆಂಜ್. ನಾನು ಹೇಳಿದೆ, ಮೊದಲನೇ ಚಾಲೆಂಜು ಕುಮಾರಸ್ವಾಮಿ ಅವರಿಗೆ. ಅವರು ಈ ಒಕ್ಕಲಿಗ ಡಾಮಿನೆನ್ಸ್ ಇರುವ ಪ್ರದೇಶವನ್ನು ತಮ್ಮ ನಿಯಂತ್ರಣದಲ್ಲಿಟ್ಕೋಬೇಕು, ಎರಡು ಬಾರಿ ಗೆದ್ದಿರುವಂಥ ಕ್ಷೇತ್ರವನ್ನು ಉಳಿಸ್ಕೋಬೇಕು. ಬಹುದೊಡ್ಡ ಸವಾಲು ಅವರಿಗೆ, ಅನುಮಾನ ಬೇಕಾಗಿಲ್ಲ. ಯಾಕಂದರೆ ಈ ರಾಜಕಾರಣದಲ್ಲಿ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ಹೋಗೋದು ಈಸಿ, ಅದು ಯಾವ್ದ್ಯಾವುದಕ್ಕೆ ಕೆಲಸ ಎಲ್ಲೆಲ್ಲೋ ಮಾಡ್ತಿರ್ತವೆ, ಆ ಹೇಳಿಕೆಗಳಿದೆಯಲ್ಲ. ಸೊ ಅದು ಆದ್ದರಿಂದ ಅಷ್ಟು ಸುಲಭನೂ ಇಲ್ಲ. ಅದು ಇಡೀ ಸಿಚುವೇಶನ್ ಯಾವ ರೀತಿ ಎಮರ್ಜ್ ಆಗುತ್ತೆ ಅನ್ನೋದ್ರ ಮೇಲೆ ಇದೆ. ಆದರೆ ಕುಮಾರಸ್ವಾಮಿ ಅವರಿಗೆ ಬಹುದೊಡ್ಡ ಸವಾಲಿದೆ. ಫಸ್ಟ್ ಸವಾಲ್ ಅವ್ರ ಮೇಲೆ, ಸೆಕೆಂಡ್ ವಿಜಯೇಂದ್ರ ಅವರಿಗೆ. Come to the third thing. ಈಗ ಎಲ್ಲದರ ನಡುವೆ ಡಿ ಕೆ ಶಿವಕುಮಾರಿಗೆ ಇರುವ ಸವಾಲು ಅಂದ್ರೆ ಒಂದೇ, ಏನಾದರೂ ಮಾಡಿ ಸಂಡೂರನ್ನು ಉಳಿಸ್ಕೋಬೇಕು, ಅದೊಂದೇ ಅವ್ರ ಕ್ಷೇತ್ರ. ಉಳಿದು ಯಾವ್ದು ಸಿಕ್ಕರೂ ಬೋನಸ್ ಅವರಿಗೆ. ಸಂಡೂರು ಉಳಿಸ್ಕೋಬೇಕು, ಶಿಗ್ಗಾಂವು ಸಿಕ್ಕರೆ ಅಥವಾ ಚನ್ನಪಟ್ಟಣ ಸಿಕ್ಕರೆ ಅದು ಬೋನಸ್ ಅವರಿಗೆ ಅಷ್ಟೇ. ಸೊ ಅದರಿಂದ ಅವರು ನಥಿಂಗ್ ಟು ಲೂಸ್ ಅಂತ ಅನಿಸುತ್ತೆ ಅವರಿಗೆ. ಅವರು ಉಳಿಸ್ಕೋಬೇಕು, ಫೈಟ್ ಮಾಡಬೇಕು. ಆದರೆ ಅವರೀಗ ತಮ್ಮ ಒಕ್ಕಲಿಗರ ಸಾಮ್ರಾಜ್ಯವನ್ನು ಕ್ಯಾಪ್ಚರ್ ಮಾಡಿ ತೋರಿಸ್ಕೋಬೇಕಾಗ, ಯಾಕಂದರೆ ಅವರ ಸಹೋದರ ಏನಿದ್ದಾರೆ ಡಿ ಕೆ ಸುರೇಶ್ ಅವರು ಸೋತಿದ್ದು ಅವರಿಗೆ ಬಹುದೊಡ್ಡ ಆಘಾತವನ್ನು ಉಂಟು ಮಾಡಿದೆ. ಅದಕ್ಕಾಗೇನೋ ಅವರು ಚನ್ನಪಟ್ಟಣವನ್ನು ಬಹುದೊಡ್ಡ ಚಾಲೆಂಜ್ ಆಗಿ ತೆಗೆದುಕೊಂಡಿದ್ದಾರೆ. ಬಹಳ ದಿನದಿಂದ ಹೋಗ್ತಿದ್ದಾರೆ, ಅಲ್ಲಿ ಹೋಗೋದು, ಪ್ರೋಗ್ರಾಮ್ಗಳನ್ನ ಮಾಡೋದು, ನಾನೇ ಅಭ್ಯರ್ಥಿ ಅನ್ನೋದು. ಇವತ್ತು ಕೂಡ ವಿಧಾನಸೌಧದಲ್ಲೇ ನಾನೇ ಅಭ್ಯರ್ಥಿ ಅಂತ ಹೇಳಿದ್ದಾರೆ. ಅಂದರೆ ಅವರು ತಮ್ಮ ಗೇಮ್ ಪ್ಲ್ಯಾನನ್ನು ರಿವೀಲ್ ಮಾಡ್ತಿಲ್ಲ. You don't want to reveal his game plan. But ಅವರ ಎಲ್ಲ ರೀತಿಯಿಂದಲೂ ಕುಮಾರಸ್ವಾಮಿಗೆ ಟಕ್ಕರ್ ಹೊಡೆಯೋದಕ್ಕೆ ಅವ್ರು ನಿಂತಿದ್ದಾರೆ. ಅವ್ರಿಗೆ ಬೋನಸ್ಸೇ ಅದು. ಸೋತ್ಲು ಗೆಲ್ಲಿ that's a different issue, but ಗೆದ್ರೆ ಬೋನಸ್ಸು. ಅದರ ಜೊತೆಗೆ ಕುಮಾರಸ್ವಾಮಿ ಅವರನ್ನ ಚನ್ನಪಟ್ಟಣದಲ್ಲೇ ಕಟ್ ಹಾಕಿದರೆ ಅದಕ್ಕಿಂತ ದೊಡ್ಡ ಜಯ ಅವ್ರಿಗೆ ಯಾವುದೂ ಇಲ್ಲ. ಅವ್ರು ಯಾವ ಕ್ಷೇತ್ರ ಬೇಕಾದ್ರೂ ಸೋಲ್ಬೋದು, ಬಟ್ ಚನ್ನಪಟ್ಟಣದ ಮೇಲೆ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಲಿಂಗಾಯತ ಹೇಗೆ ಲಿಂಗಾಯತರು ಉತ್ತರ ಕರ್ನಾಟಕದಲ್ಲಿ ಪವರ್ಫುಲ್ ಆಗಿದ್ದಾರೋ ಅದೇ ರೀತಿ ದಕ್ಷಿಣ ಕರ್ನಾಟಕದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಕಟ್ಟಿಕೊಂಡಿರುವ ಕುಮಾರಸ್ವಾಮಿ Devegowda ಫ್ಯಾಮಿಲಿಯನ್ನು ಅವರು ಆ ಜಾಗವನ್ನು, ಆ ಕೋಟೆಯನ್ನು ಕ್ಯಾಪ್ಚರ್ ಮಾಡಬೇಕು ಅನ್ನೋದು. ಅದನ್ನ ಮಾಡಿದರೆ ಅವರಿಗೆ ಬಹುದೊಡ್ಡ ಲಾಭ ಅದು. ಅದರ ಜೊತೆಗೆ ಒಕ್ಕಲಿಗರ ಮನ್ನ ನಾಯಕತ್ವ ಯಾರದ್ದು ಅನ್ನೋ ಪ್ರಶ್ನೆ ಕೂಡ ಇತ್ಯರ್ಥ ಆಗುತ್ತೆ. ಸೊ ಹೀಗಾಗಿ ಇದನ್ನು ಡಿ ಕೆ ಬಹಳ ಗಂಭೀರವಾಗಿ ಪರಿಗಣಿಸ್ತಾರೆ ಅನ್ನುವ ಅನುಮಾ ಅನ್ನೋದ್ರಲ್ಲಿ ನನಗೆ ಯಾವುದೇ ಅನುಮಾನ ಇಲ್ಲ. He will fight. ಆದ್ದರಿಂದ ಎಸ್ಪೆಷಲಿ ಚನ್ನಪಟ್ಟಣ ಬಹುದೊಡ್ಡ ಒಂದು ಅಂಗಳವಾಗಿ, ಹೋರಾಟದ ಅಂಗಳವಾಗಿ, ನಾಯಕತ್ವ ಅಂಗಳವಾಗಿ, ಕೋಟೆಯನ್ನು ಕ್ಯಾಪ್ಚರ್ ಮಾಡೋ ಅಂಗಳವಾಗಿ ಪರಿವರ್ತನೆ ಆಗುತ್ತೆ. ಸೊ ಮೂರು ಗೂಳಿಗಳು ಅನ್ಬೋದೇನು, ಈ ಮೂರು ಗೂಳಿಗಳು ಯಾವ ರೀತಿ ಫೈಟ್ ಮಾಡ್ತವೆ ಬಹಳ ಕುತೂಹಲಕರವಾದ್ದು. ಎನಿವೆ ಚುನಾವಣೆ ಹದಿಮೂರು ನವೆಂಬರ್ ಹದಿಮೂರು ನಡೆಯುತ್ತೆ. ಸೊ ಅದಾದಮೇಲೆ ಇಪ್ಪತ್ತ್ಮೂರಕ್ಕೆ ಫಲಿತಾಂಶ ಬರುತ್ತೆ. ಸೊ ಇನ್ನು ಮಹಾರಾಷ್ಟ್ರ ಜಾರ್ಖಂಡ್ ಬಗ್ಗೆ ಮಾತನಾಡಬೇಕು. ಇವತ್ತು ಈಗಾಗಲೇ ಸಮಯ ಆಗಿರುವುದರಿಂದ ನಾಳೆ ಅದರ ಬಗ್ಗೆ ಮಾತಾಡ್ತೀನಿ. ಅದು ಬಹಳ ಕುತೂಹಲಕರವಾದ, ದೇಶದ ರಾಜಕಾರಣವನ್ನೇ ಬದಲಿಸಬಹುದಾದ್ದು ಅದು ಸಾಧ್ಯ ಇದೆ. ಎನಿವೆ ಇದಾಗಿತ್ತು ಇವತ್ತಿನ ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾಳೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.